ಜೈ ಬಲಿಜ! ನಾರಾಯಣ ತಾತಯ್ಯ ಗಾರಿಗೆ, ನಾರಾಯಣ ತಾತಯ್ಯ ಗಾರಿಗೆ.
ಇಂದು ವೇಮಗಲ್ ಹೋಬಳಿ ಸುತ್ತಮುತ್ತಲಿನ ಬಲಿಜ ಸಮುದಾಯದ ಮತ್ತು ಗ್ರಾಮಸ್ಥರಿಂದ ಕಾಲಜ್ಞಾನಿ ಜಗದ್ಗುರು ಶ್ರೀ ಕೈವಾರ ತಾತಯ್ಯನವರ ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಸರಳ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು.
ಇನ್ನೂರ ತೊಂಬತ್ತೊಂಬತ್ತನೇ ಕೈವಾರ ತಾತಯ್ಯನವರ ಜಯಂತಿಯನ್ನ ಸರಳ ಮಟ್ಟವಾಗಿ ನಾವು ಈ ವರ್ಷ ಆಚರಣೆ ಮಾಡ್ತಿದ್ದೇವೆ.
పరమాత్మా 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 పరమాత్మా, నా జిహ్వ పలుకులా పలుకించే పరమాత్మా పరమాత్మా.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವೇಮಗಲ್ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ವೆಂಕಟೇಶ್ ಅವರು, ಅವರ ಕಾಲಜ್ಞಾನ ಬೋಧನೆಗಳು, ಭವಿಷ್ಯವಾಣಿ ಸ್ಮರಿಸುವ ಮೂಲಕ ಇಂದಿನ ಪೀಳಿಗೆ ಯುವಕರು ಸಹ ಅವರ ಬೋಧನೆಗಳನ್ನ, ಆದರ್ಶಗಳನ್ನ ಅಳವಡಿಸಿಕೊಳ್ಳಬೇಕು ಅಂತ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು.
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ನಾಗರಿಕ ಬಂಧುಗಳೇ, ಈ ದಿನ ನಾವು ಕೈವಾರ ನಾರಾಯಣರವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅವರ ಕಾಲಜ್ಞಾನ ಹೇಗಿದೆ ಅಂತಂದ್ರೆ, ಅವರು ಸುಮಾರು ಐನೂರ ಆರ್ನೂರು ವರ್ಷಗಳ ಇತಿಹಾಸದಲ್ಲಿ ಹೇಳಿರ್ತಕ್ಕಂಥ ಕಾಲಜ್ಞಾನ ಇಂದಕ್ಕೂ ಕೂಡ ಪ್ರಚಲಿತವಾಗಿದೆ, ಮುಂದೆನೂ ಕೂಡ ಪ್ರಚಲಿತವಾಗಿರುತ್ತೆ. ಅವರು ಸಾವಿರಾರು ಲಕ್ಷಾಂತರ ಭವಿಷ್ಯವಾಣಿಗಳನ್ನು ನುಡಿದಿದ್ದಾರೆ, ಲಕ್ಷಾಂತರ ಕವಿವಾಣಿಗಳನ್ನ ನುಡಿದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇದು ಒಂದು ಸೀಮಿತಕ್ಕೆ ನಾಯಕರಲ್ಲ, ಅವರು ಒಂದು ಜನಾಂಗಕ್ಕೆ ನಾಯಕರಲ್ಲ. ತಾವೆಲ್ಲರೂ ಮನ್ನಟ್ ಮಾಡ್ಬೇಕು ಮತ್ತು ಇತರೆ ಸಮಾಜದವರು ಕೂಡ, ಸಮುದಾಯದವರು ಕೂಡ ಇದರಲ್ಲಿ ಪಾರ್ಟಿಸಿಪೇಷನ್ ಆಗಿ ಅವರ ತತ್ವಗಳು, ಅವರ ಆದರ್ಶಗಳನ್ನ ಪಾಲನೆ ಮಾಡ್ಬೇಕು. ನಾನು ಎಲ್ಲಾ ಯುವ ಸಮುದಾಯಕ್ಕೆ ಹೇಳೋದು ಒಂದೇ ಒಂದು ಮಾತೇನಂತಂದ್ರೆ, ಕೈವಾರ ನಾರಾಯಣ ತಾತನವರು ಮದ್ಯದ ಅಂಗಡಿಗಳ ಮುಂದೆ ಜನಸಂದಣಿಯನ್ನ ಆಗಬಾರ್ದು, ಇದು ಮಡಿಕೆ ಮೊಸರು ಮಡಿಕೆಯ ಮುಂದೆ ಸಮಯ ಜನಸಂದಣಿ ಇರಬೇಕು ಅನ್ನೋದು ಆ ಕಾಲದಲ್ಲೇ ಹೇಳಿದ್ರು. ಇದು ಯಥೇಚ್ಛವಾಗುತ್ತೆ, ಸಮಾಜದಲ್ಲಿ ಅಚಾತುರ್ಯ ಕೆಲಸಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿದರೆ, ಯುವ ಸಮುದಾಯ ಈ ಒಂದು ನನ್ನುಡಿಯನ್ನ ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ಮದ್ಯದ ಅಂಗಡಿಯಿಂದ ಆದಷ್ಟು ದೂರ ಇದ್ದು ಆರೋಗ್ಯಕರ ಸಮಾಜವನ್ನ ನಿರ್ಮಾಣ ಮಾಡೋದ್ರಲ್ಲಿ ಯುವ ಸಮುದಾಯ ಪಾತ್ರ ವಹಿಸ್ಬೇಕು. ಯಾಕೆಂದ್ರೆ ಇವತ್ತು ಯುವಕರೇ ನಮ್ಮ ದೇಶದ ಆಸ್ತಿ. ಇಡೀ ಪ್ರಪಂಚದಲ್ಲಿ ಯಾವ ದೇಶದಲ್ಲಿ ಯುವ ಸಮುದಾಯ ಇದೆ ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ. ಸೊ ಯುವಕರು ಈ ರೀತಿಯಾದಂತಹ ಕೆಟ್ಟ ಚಟುವಟಿಕೆಗಳಿಗೆ ಬಲಿಯಾಗದೆ ಯುವ ಸಮುದಾಯ ಒಳ್ಳೆ ರೀತಿಯಲ್ಲಿ ನಡೆದು ಮಾನ್ಯ ಕೈವಾರ ನಾರಾಯಣ ತಾತನವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ನಡಿಬೇಕು. ನೀವು ಎಲ್ರಿಗೂ ಸಹ ಮಾದರಿ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಂತರ ಮಾತನಾಡಿದ ಬಲಿಜ ಸಮುದಾಯದ ಮುಖಂಡರು, ಈ ಬಾರಿ ಕೈವಾರ ತಾತಯ್ಯನವರ ನೂರ ತೊಂಬತ್ತೊಂಬತ್ತನೇ ಜಯಂತಿಯನ್ನ ಸರಳ ಮಟ್ಟದಲ್ಲಿ ಆಚರಣೆ ಮಾಡ್ತಿದ್ದೇವೆ. ಮುಂದಿನ ವರ್ಷ ಇನ್ನೂರನೇ ವರ್ಷದ ಜಯಂತಿ ಅದ್ದೂರಿ ಆಚರಣೆಗೆ ತೀರ್ಮಾನಿಸಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ನಿಮ್ಮೆಲ್ಲರ ಸಹಕಾರ, ಬೆಂಬಲ ಸಹ ಅಗತ್ಯ ಎಂದು ಕೋರಿದರು.
ಈ ದಿನ ವೇಮಗಲ್.
ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಏನೋ ಒಂದು ಹಲವಾರು ಗ್ರಾಮಗಳಲ್ಲಿ ಇನ್ನೂರ ತೊಂಬತ್ತೊಂಬತ್ತನೇ ಶ್ರೀ ಯೋಗಿನಾರಾಯಣ ಸದ್ಗುರು ತಾತಯ್ಯನವರ ಒಂದು ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಿದಂತ ಸಮುದಾಯದವರು ಹಾಗೂ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೂ ಹಾಗೂ ಎಲ್ಲಾ ಪಂಚಾಯತಿಗಳಲ್ಲಿ ಸಹ ಇವತ್ತೊಂದು ಫೋಟೋ ಇಟ್ಟು ಪೂಜೆ ಮಾಡುವಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಈ ಮುಖಾಂತರ ಸಮುದಾಯದ ಎಲ್ಲಾ ಮುಖಂಡರು ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಸಮಾಜದಲ್ಲಿ ಒಂದು ಸುಧಾರಣೆಯನ್ನ ಆ, ಕಂಡಂತ ಸನ್ಮಾನ್ಯ ಶ್ರೀ ಯೋಗಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಏನೋ ಒಂದು ಮಾರ್ಗದರ್ಶನ ಆ ಒಂದು ಕಾಲಜ್ಞಾನ ಮುಖಾಂತರ ತಿಳಿಸ್ಕೊಟ್ಟಿದ್ರು. ಅದನ್ನು ಮುಂದಿನಲ್ಲಿ ಯುವಕರು ಅಳವಡಿಸಿಕೊಂಡು ಒಂದು ಸ- ಸದ್ಗುರು ಅನ್ನೋ ಒಂದು ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕನ್ನೋದು ತಮ್ಮ ಒಂದು ಅಭಿಪ್ರಾಯನ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ನಾರಾಯಣಾಯ. ಇನ್ನೂರ ತೊಂಬತ್ತೊಂಬತ್ತನೇ ಕೈವಾರ ತಾತಯ್ಯನವರ ಜಯಂತಿಯನ್ನ ಸರಳ ಮಟ್ಟವಾಗಿ ನಾವು ಈ ವರ್ಷ ಆಚರಣೆ ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಮುನ್ನೂರನೇ ವರ್ಷ ಬರ್ತದೆ. ವಿಜೃಂಭಣೆಯಾಗಿ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವೆಲ್ಲ ಸೇರಿ ವಿಜೃಂಭಣೆಯಾಗಿ ಆಚರಿಸ್ತೇವೆ ಅಂತ ತಮ್ಮಲ್ಲಿ ಹೇಳುತ್ತೇನೆ. ಜೈ ಬಲಿಜ.
ಇದೇ ರೀತಿ ಪಟ್ಟಣ ಪಂಚಾಯತಿಯಲ್ಲಿ ನಮ್ಮೆಲ್ಲಾ ಹುಡುಗರು, ಎಲ್ಲಾ ಹಳ್ಳಿಯವರು ಸೇರಿ ಇದೇ ತರ ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ಬೇಕು. ಕೈವಾರ ತಾತನವರು ಬರೀ ಒಂದು ಜಾತಿಗೆ ಸಂಬಂಧಪಟ್ಟವರಲ್ಲ, ಸೊ ನಮ್ಮ ಲೋಕಕ್ಕೆ ಸಂಬಂಧಪಟ್ಟವರು. ಲೋಕದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿರುವಂತದ್ದು. ಅದನ್ನ ರೂಢಿಸ್ಕೊಂಡು ಎಲ್ಲಾ ಹುಡುಗರು ಯಾವ್ದೇ ಬೇರೆ ರೀತಿ ಇದೋಗ್ದಂಗೆ ಕೈವಾರ ತಾತನವರ ಒಂದು ತತ್ವಗಳನ್ನ ಇದ್ ಮಾಡ್ಕೊಂಡು ನೀಟಾಗಿ ಮುಂದಕ್ಕೆ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ತುಂಬಾ ಸಪೋರ್ಟ್ ಆಗಿರ್ತಾರೆ, ತೊಂದ್ರೆ ಇಲ್ಲ. ನಾವೆಲ್ಲ ಒಂದು ಇದು ವರ್ಷ ವರ್ಷನೂ ಒಂದ್ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು. ಅದು ಮಾಡೋಣ, ಎಲ್ಲಾರು ಒಂದಾಗಿ ಮಾಡ್ಕೊಂಡು ಹೋಗೋಣ, ಹೋಗ್ತೀವಿ.
ವೇಮಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಬಲಿಜ ಕುಲ ಬಾಂಧವರು ಇವತ್ತಿನ ದಿನ ನೂರ ಇನ್ನೂರ ತೊಂಬತ್ತೊಂಬತ್ತನೇ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವನ್ನ ನಾವು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ಕೂಡ ಕುಲ ಬಾಂಧವರು ಇವತ್ತಿನ ದಿನ ವಿಶೇಷವಾಗಿ ಹುಣ್ಣಿಮೆಯ ದಿನ ಆ ಜಯಂತ್ಯೋತ್ಸವನ್ನ ಆಚರಣೆ ಮಾಡುವುದರಿಂದ ಈ ಕುಲ ಬಾಂಧವರು, ಬಲಿಜ ಕುಲ ಬಾಂಧವರು ಅಲ್ಲದೆ ಎಲ್ಲಾ ಕುಲ ಬಾಂಧವರು ಕೂಡ ಅವರ ಕೈವಾರ ತಾತಯ್ಯನವರ ಆದರ್ಶಗಳನ್ನ ಅವರ ಜೀವನದಲ್ಲಿ ಪಾಲಿಸ್ಕೊ ಪಾಲಿಸ್ಕೊಂಡು ಹೋಗ್ಬೇಕು, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡಿಬೇಕು ಅಂತೇಳಿ ಮುಂದಿನ ದಿನದಲ್ಲಿ ಎಲ್ಲ ಯುವ ಮಿತ್ರರು ಮತ್ತೆ ಆ ಈ ಒಂದು ಸಮಾಜದ ಪೀಳಿಗೆಯನ್ನ ಮುನ್ನಡೆಸಲು ಸಹಕಾರಿ ಆಗ್ಬೇಕು ಅಂತೇಳಿ ತಮ್ಮ ಎಲ್ಲಾ ಕುಲ ಬಾಂಧವರಿಗೂ ನಮಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ವಿಶೇಷವಾಗಿ ವೇಮಗಲ್ ಬಸ್ ನಿಲ್ದಾಣದ ರಸ್ತೆಗಳಲ್ಲಿ ತೋಕಲಘಟ್ಟ ಗ್ರಾಮಸ್ಥರಿಂದ ಜಯಂತ್ಯೋತ್ಸವಕ್ಕೆ ಶುಭ ಕೋರುವ ಫ್ಲೆಕ್ಸ್ ಹಾಗೂ ಬ್ಯಾನರ್ಗಳನ್ನು ಅಳವಡಿಸಲಾಗಿತ್ತು. ಪಲ್ಲಕ್ಕಿ ಉತ್ಸವಗಳ ಮೆರವಣಿಗೆ, ತಮಟೆ ವಾದ್ಯಗಳ ಸದ್ದು ಜೋರಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಹಾಗೂ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನವನ್ನ ಸಹ ಏರ್ಪಡಿಸಲಾಗಿತ್ತು.
ಈ ಸಂದರ್ಭದಲ್ಲಿ ವೇಮಗಲ್ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ವೆಂಕಟೇಶ್, ತೋಕಲಘಟ್ಟ ಹರೀಶ್, ಹುಲ್ಲಂಕಲ್ಲು ಮಹೇಶ್, ತೋಕಲಘಟ್ಟ ರಾಜೇಶ್, ಹುಲ್ಲಂಕಲ್ಲು ಮನೋಜ್, ಪೊಲೀಸ್ ಇಲಾಖೆ ಹಾರ್ಜೇನಹಳ್ಳಿ ಕಿಶೋರ್, ವೆಂಕಟೇಶ್, ವಿಜಯ್ ಕುಮಾರ್, ಹೀರಪ್ಪ, ಹೋಲೇರಹಳ್ಳಿ ಅಶೋಕ್ ಸೇರಿದಂತೆ ಕೋಲಾರ ಗ್ರಾಮಾಂತರ ವೇಮಗಲ್ ಹೋಬಳಿ ಶ್ರೀ ಯೋಗಿ ನಾರಾಯಣ ಯುವ ಬಳಗದ ಎಲ್ಲ ಪದಾಧಿಕಾರಿಗಳು, ತಾತಯ್ಯನವರ ಭಕ್ತಾದಿಗಳು ಭಾಗವಹಿಸಿದ್ರು. ಇದೇ ಈ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ ಕ್ರಾಂತಿ ಟಿವಿ ಕರ್ನಾಟಕ. ನಾನು ನಿಮ್ಮ ಅಮೃತ ಗಣೇಶ್. ಪ್ರಗತಿಪರ ಸಮಾಜಕ್ಕಾಗಿ ಸದಾ ನಮ್ಮದೊಂದು ನಿರಂತರ ಕ್ರಾಂತಿ.